ಬೇರೆ ಬೇರೆ ದೇಶಗಳಿಗೆ ಹೋಲಿಸ್ಕೊಳ್ತು ಅಂತ ಅಂದರೆ ನಮ್ಮ ದೇಶದಲ್ಲಿ ಹ್ಯೂಮನಿಟಿ ತುಂಬಾನೇ ಇದೆ. ಬೇರೆ ದೇಶದಲ್ಲಿ ಒಬ್ಬ ರಸ್ತೆಯಲ್ಲಿ ಸಾಯ್ತಾ ಬಿದ್ದಿದ್ರು ಕೂಡ ಅವರವರ ಕೆಲಸದಲ್ಲಿ ಅವರು ಬ್ಯುಸಿಯಾಗಿರ್ತಾರೆ ಹೊರತು ಅವನನ್ನ ಕ್ಯಾರೆ ಅಂತ ಕೂಡ ಯಾರೂ ಹೇಳೋದಿಲ್ಲ. ಬಟ್ ಅದೇ ಆ ಥರ ಸಿಚುವೇಶನ್ ನಮ್ಮ ಇಂಡಿಯಾದಲ್ಲಿ ಏನಾದರೂ ಆಯಿತು ಅಂತ ಅಂದರೆ ಮೊದಲಿಗೆ ಅವನ ಹತ್ರ ಹೋಗಿ ಅವನನ್ನು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಅವನನ್ನು ಕೇರ್ನ ಮಾಡ್ತಾರೆ. ಹೀಗಾಗಿ ನಮ್ಮ ದೇಶದಲ್ಲಿ ಹ್ಯೂಮನಿಟಿ ತುಂಬಾನೇ ಇದೆ ಅಂತ ಏನಾದರೂ ನೀವು ಅಂದ್ಕೊಳ್ತು ಅಂತ ಅಂದರೆ ನಮ್ಮಂಥ ಮುಟ್ಟಾಳರು ಇನ್ನೊಬ್ರು ಇರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿದೆ ಹ್ಯೂಮನಿಟಿ, ಎಲ್ಲಿದೆ ಫ್ರೀಡಮ್? ಇವಾಗಂತೂ ಹೆಣ್ಮಕ್ಳನ್ನ ಯಾವ ಥರ ಬಳಸ್ಕೊಳ್ತಾ ಇದ್ದಾರೆ ಅಂತ ಅಂದರೆ ಸಾವಿರಾರು ಕನಸುಗಳನ್ನ ಕಟ್ಕೊಂಡು ತಾನೊಬ್ಬ ಇಂಜಿನಿಯರ್ ಸ್ಟೂಡೆಂಟ್ ಆಗಬೇಕು ಅಂತ ಹೇಳಿ ಒಂದು ಒಳ್ಳೆ ಸೀಟ್ನ ಕೊಡ್ಕೊಂಡು ಒಂದು ಒಳ್ಳೆ ಇಂಜಿನಿಯರ್ ಕಾಲೇಜ್ನಲ್ಲಿ ಓದ್ತಾ ಇದ್ದಂಥ ಹುಡುಗಿ, ಅದೆಷ್ಟೋ ಕನಸನ್ನ ಕಂಡ್ಕೊಂಡಿದ್ದಂಥ ಹುಡುಗಿನ ತನ್ನ ಜೂನಿಯರೇ ಅತ್ಯಾಚಾರ ಮಾಡ್ತಾನೆ. ಹಾಗೆ ತನ್ನ ಪಾಡಿಗೆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಂಥ ಹುಡುಗಿನ ಯಾರೋ ಬಂದು ಅತ್ಯಾಚಾರನ ಮಾಡ್ತಾರೆ. ಹಾಗೆ ನಾನು ಡಾಕ್ಟರ್ ಆಗಬೇಕು, ಅದೆಷ್ಟೋ ಜೀವಗಳನ್ನ ಉಳಿಸ್ಬೇಕು ಅಂತ ಅನ್ಕೊಂಡಿದ್ದಂಥ ಹುಡುಗಿನೂ ಕೂಡ ಮಾಡ್ತಾರೆ. ಹಾಗೆ ಶಾಲೆಗೆ ಹೋಗ್ತಾ ಇದ್ದಂಥ ಹುಡುಗಿ ಶಾಲೆಯಿಂದ ವಾಪಸ್ ಬಂದು ಟ್ಯೂಷನ್ಗೆ ಹೋಗಿ ಟ್ಯೂಷನ್ನಿಂದ ಮನೆಗೆ ವಾಪಸ್ ಬರ್ತಾ ಇರಬೇಕಾದ್ರೆ ಅವಳನ್ನು ಕೂಡ ಅತ್ಯಾಚಾರ ಮಾಡ್ತಾರೆ. ಸೊ ಇವಾಗ ನೀವೇ ಯೋಚನೆ ಮಾಡಿ ಹೇಗೆ ಹೋಗ್ತಾ ಇದೆ ನಮ್ಮ ಸಮಾಜದ ಪರಿಸ್ಥಿತಿ ಅಂತ. ನಾನು ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದಾಗ್ಲಿಂದ, ನಾನು ರಿಸರ್ಚ್ ಮಾಡಿದಾಗ್ಲಿಂದ ಟ್ರೆಂಡಿಂಗ್ ಟಾಪಿಕ್ಸಲ್ಲಿ ಇದೇನೇ ಬರ್ತಾ ಇದೆ ಅಂತ ಅಂದರೆ ನೀವೇ ಯೋಚನೆ ಮಾಡಿ ಹೇಗೆ ಹೋಗ್ತಾ ಇದೆ ನಮ್ಮ ಜನರ ಮನಸ್ಥಿತಿ ಅಂತ. ಸೊ ಇದೇನಾದರೂ ಇಲ್ಲಿಗೆ ಸ್ಟಾಪ್ ಆಗದೆ ಇದೇನಾದರೂ ಇದೇ ಥರ ಕಂಟಿನ್ಯೂ ಆಯಿತು ಅಂತ ಅಂದರೆ ಹೆಣ್ಮಕ್ಳು ಕೇವಲ ರಾತ್ರಿ ಹೊತ್ತು ಮಾತ್ರ ಅಲ್ಲದೆ ಬೆಳಗ್ಗಿನ ಹೊತ್ತು ಕೂಡ ಓಡಾಡಬೇಕು ಅಂತ ಅಂದರೆ ಯೋಚನೆ ಮಾಡಿ ಹೆಜ್ಜೆನ ಇಡೋ ಥರ ಸಂದರ್ಭ ಬಂತು ಅಂತ ಅಂದರೂ ಕೂಡ ಆಶ್ಚರ್ಯ ಪಡೋದು ಏನೂ ಇರೋದಿಲ್ಲ. 2 November 2025 Sunday ಆ ರಾತ್ರಿ ಕೊಯಂಬತ್ತೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಇರೋ ಬೃಂದಾವನ್ ಗಾರ್ಡನ್ ಹತ್ರ ಒಬ್ಳು ಹುಡುಗಿ ತನ್ನ ಫ್ರೆಂಡ್ ಜೊತೆಗೆ ಒಂದು ಕಾರ್ನಲ್ಲಿ ಮಾತಾಡ್ತಾ ಕೂತ್ಕೊಂಡಿರ್ತಾಳೆ. ಆ ಜಾಗದಲ್ಲಿ CCTV ಇದ್ರೂ ಕೂಡ, ಆ ಜಾಗದಲ್ಲಿ ಲೈಟ್ಸ್ಗಳಿದ್ರು ಕೂಡ, ಆ ಜಾಗದಲ್ಲಿ ಜನರುಗಳು ಓಡಾಟ ಮಾಡ್ತಾ ಇದ್ರು ಕೂಡ ಮೂರು ಜನ ವ್ಯಕ್ತಿಗಳು ಅವರ ಹತ್ರ ಬಂದು ಅಲ್ಲಿ ಇದ್ದಂಥ ಅವಳ ಸ್ನೇಹಿತನಿಗೆ ಚಾಕುವನ್ನ ತೋರಿಸಿ ಆ ಚಾಕುವಿನಿಂದ ಅವನಿಗೆ ಹಲ್ಲೆನ ಮಾಡಿ ಅವಳನ್ನ ಎಳೆದುಕೊಂಡು ಹೋಗಿ ಒಂದು ನಿರ್ಜನ ಪ್ರದೇಶದ ಕಾಡಿನ ಪ್ರದೇಶದ ಹತ್ರಕ್ಕೆ ಅವಳನ್ನ ಎಳೆದುಕೊಂಡು ಹೋಗಿ ಅವಳನ್ನ ಅತ್ಯಾಚಾರನ ಮಾಡಿದ್ದಾರೆ. ಈ ಇನ್ಸಿಡೆಂಟ್ ಇಂದ ನಾವು ಯೋಚನೆ ಮಾಡಬೇಕಾಗಿರೋದೇನಂತ ಅಂದ್ರೆ, ಅಷ್ಟು ಜನಗಳ ಮಧ್ಯೆ ಅಲ್ಲಿ ಜನಗಳು ಓಡಾಡ್ತಾ ಇದ್ರು ಕೂಡ ಅವ್ರಿಗೆ ಅಷ್ಟೊಂದು ಧೈರ್ಯ ಎಲ್ಲಿಂದ ಬಂತು? ಆ ಹುಡುಗಿಗೆ ಅವರು ಹಾನಿನ ಮಾಡೋದಕ್ಕೆ ಹೇಗೆ ಸಾಧ್ಯ? ಹಾಗಿದ್ರೆ ನಮ್ಮ ಕಾನೂನು ಅನ್ನೋ ಚೌಕಟ್ಟಿಗೆ ಬೆಲೆನೇ ಇಲ್ವಾ? ಈ ದುರ್ಘಟನೆ ಸಂಭವಿಸಿದ ಮೇಲೆ ಆ ಹುಡುಗಿ ಸ್ವಲ್ಪ ಹೊತ್ತು ಕಾಲ ಸುಧಾರಿಸ್ಕೊಂಡು ಕೆಲವು ಗಂಟೆಗಳಾದ್ಮೇಲೆ ಪೊಲೀಸರಿಗೆ ಇನ್ಫಾರ್ಮ್ನ ಮಾಡಿರ್ತಾಳೆ. ತಕ್ಷಣ ಪೊಲೀಸರು ಅಲ್ಲಿಗೆ ಬಂದು ಆ ಹುಡುಗಿಗೆ ಹತ್ರದಲ್ಲಿರೋ ಹಾಸ್ಪಿಟಲ್ನಿಂದ ಚಿಕಿತ್ಸೆನ ಕೊಡಿಸಿ ಅದಾದ್ಮೇಲೆ ಅವರು 7 ವಿಶೇಷ ತಂಡಗಳನ್ನ ಕ್ರಿಯೇಟ್ ಮಾಡಿಕೊಂಡು ಇನ್ವೆಸ್ಟಿಗೇಟ್ನ ಮಾಡೋದಕ್ಕೆ ಅಂತ ಶುರು ಮಾಡಿದ್ದಾರೆ. 3 ನವೆಂಬರ್ ಮಂಡೇ ಆ ದಿನ ಪೊಲೀಸರ ವಿಶೇಷ ತಂಡಗಳು ಆ ಅಪರಾಧಿಗಳನ್ನ ಒಂದು ದೇವಸ್ಥಾನದ ಬಳಿ ಸುತ್ತುವರಿತಾರೆ. ಆ ಪೊಲೀಸರು ಸುತ್ತುವರೆದಿದ್ದನ್ನ ನೋಡಿದಂತ ಆ ಆರೋಪಿಗಳು ನಮಗೆ ಶಿಕ್ಷೆನ ಕೊಡಿಸ್ತಾರೆ, ಖಂಡಿತವಾಗ್ಲೂ ನಾವು ಇವರಿಂದ ಬಚಾವಾಗೋದಕ್ಕೆ ಸಾಧ್ಯನೇ ಇಲ್ಲ, ನಮಗೆ ಗಲ್ಲು ಶಿಕ್ಷೆ ಆಗೇ ಆಗುತ್ತೆ ಅಥವಾ ಜೀವಾವಧಿ ಶಿಕ್ಷೆ ಅಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ ಅಂತ ಅವರು ಮೈಂಡಲ್ಲೇ ಡಿಸೈಡ್ ಮಾಡಿಕೊಂಡು ಇಲ್ಲಿಂದ ಹೇಗಾದ್ರೂ ಎಸ್ಕೇಪ್ ಆಗಲೇಬೇಕು ಅಂತ ಅನ್ಕೊಂಡು ಅವ್ರ ಹತ್ರ ಕುಡುಗೋಲುಗಳು ಇರುತ್ತೆ. ಹಾಗಂತ ಅಂದ್ರೆ ಕಾಮನ್ ಆಗಿ ಅವರು ಕೂಲಿ ಕೆಲಸನ ಮಾಡ್ತಾ ಇರೋದ್ರಿಂದ ಅವ್ರ ಹತ್ರ ಕುಡುಗೋಲುಗಳು ಇರೋದ್ರಿಂದ ಆ ಕುಡುಗೋಲಿನಿಂದ ಆ ಪೊಲೀಸರಿಗೆ ಅಟ್ಯಾಕ್ನ ಮಾಡ್ತಾರೆ. ಅವರು ಹಾಗೆ ಅಟ್ಯಾಕ್ನ ಮಾಡಿರೋದ್ರಿಂದ ಚಂದ್ರಶೇಖರ್ ಎಂಬ ಹೆಡ್ ಕಾನ್ಸ್ಟೇಬಲ್ನ ಮುಂಗೈಗೆ ಹಾಗೂ ಎಡಗೈಗೆ ತುಂಬಾನೇ ಹೇಟ್ ಆಗುತ್ತೆ. ಸೊ ಹೀಗಾಗಿ ಹೇಟ್ ಆಗಿರೋದ್ರಿಂದ ಅವರು ಅಟ್ಯಾಕ್ನ ಮಾಡ್ತಾ ಇರೋದ್ರಿಂದ ಪೊಲೀಸರು ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಆ ಮೂರು ಜನರ ಕಾಲಿಗೆ ಗುಂಡನ್ನ ಹೊಡಿತಾರೆ. ಸೊ ಹೀಗಾಗಿ ಅವರ ಕಾಲಿಗೆ ಗುಂಡು ಬಿದ್ದಿರೋದ್ರಿಂದ ಅವರು ಹೆಚ್ಚಾಗಿ ಓಡೋಕಾಗದೆ ಅವರು ಅಲ್ಲೇ ಕೆಳಗಡೆ ಬಿದ್ಕೊಳ್ತಾರೆ. ಹೀಗಾಗಿ ಪೊಲೀಸರು ಅವರನ್ನ ವಶಕ್ಕೆ ಪಡೆದುಕೊಳ್ತಾರೆ. ಪೊಲೀಸರ ವರದಿಯ ಪ್ರಕಾರ ಈ ಮೂರು ಜನರು ಕೂಡ ಶಿವಗಂಗೈ ಡಿಸ್ಟಿಕ್ನವರಾಗಿರ್ತಾರೆ. ಹಾಗೆ ಇವರು ಕೊಯಂಬತ್ತೂರಿಗೆ ಕಟ್ಟಡ ಕಾರ್ಮಿಕರಾಗಿ ಅಥವಾ ಕೂಲಿ ಕಾರ್ಮಿಕರಾಗಿ ಕೆಲಸವನ್ನ ಮಾಡೋದಕ್ಕೆ ಅಂತ ಬಂದಿರ್ತಾರೆ. ಈ ಮೂರಲ್ಲಿ ಇಬ್ರು ರಿಲೇಟಿವ್ಸ್ಗಳಾಗಿರ್ತಾರೆ. ಹಾಗೆ ಈ ಮೂರು ಜನರ ಮೇಲೆ ಈಗ ಆಲ್ರೆಡಿ ಹೆಚ್ಚಾಗಿ ಹಲವಾರು ಕ್ರಿಮಿನಲ್ ಕೇಸಸ್ಗಳು ದಾಖಲಾಗಿರ್ತವೆ. ಕುಡಿದ ನಶೆಯಲ್ಲಿ ಆ ದಿನ ಭಾನುವಾರ ರಾತ್ರಿ ವಿಮಾನದ ನಿಲ್ದಾಣದ ಬಳಿ ಅಂದ್ರೆ ಕೊಯಂಬತ್ತೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಕಾರ್ನಲ್ಲಿ ಹೋಗ್ತಾ ಇದ್ದಂಥ ಒಬ್ಳು ಕಾಲೇಜ್ ಹುಡುಗಿ ಹಾಗೆ ಅವಳ ಫ್ರೆಂಡನ್ನ ಅಡ್ಡಿ ಮಾಡ್ತಾರೆ. ಅಡ್ಡಿ ಹಾಕಿ ಅವನ ಸ್ನೇಹಿತನಿಗೆ ಚಾಕುವನ್ನ ತೋರಿಸಿ ಅವನಿಗೆ ಚಾಕುವಿನಿಂದ ಹಲ್ಲೆನ ಮಾಡಿ ಅವಳನ್ನ ಕಾರಿನಿಂದ ಬಲವಂತವಾಗಿ ಎಳೆದುಕೊಂಡು ಹೋಗಿ ಒಂದು ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅವಳನ್ನ ಅತ್ಯಾಚಾರನ ಮಾಡ್ತಾರೆ. ಎನಿವೇ, ರಾತ್ರಿ ಹೊತ್ತಲ್ಲಿ ಹೆಣ್ಮಕ್ಳು ಸೇಫಾಗಿ ಮನೆಗೆ ತಲುಪೋದು ಅವರ ಹಕ್ಕಾಗಿರ್ಬೇಕೇ ಹೊರತು ಅವ್ರಿಗೆ ಅದೊಂದು ಭಯ ಆಗಿರಬಾರ್ದು. ಈ ಕೃತ್ಯನ ನೋಡಾದ್ಮೇಲೆ, ಈ ಆರೋಪಿಗಳಿಗೆ ಆದಂಥ ಶಿಕ್ಷೆನ ನೋಡಾದ್ಮೇಲಾದರೂ ಬೇರೆಯವರು ಈ ಥರ ಕೃತ್ಯನ ಮಾಡೋದಕ್ಕೆ ಯೋಚನೆಯೂ ಕೂಡ ಮಾಡಬಾರ್ದು. ಎನಿವೇ, ಇವ್ರಿಗೆ ಯಾವ ಥರ ಶಿಕ್ಷೆ ಆಗಬೇಕು ಅಂತ ಅಂದರೆ ಆ ಶಿಕ್ಷೆಯಿಂದ ಜನರು ಪಾಠನ ಕಲಿಬೇಕು. ಹೀಗಾಗಿ ಇವ್ರಿಗೆ ಯಾವ ಥರ ಶಿಕ್ಷೆನ ಕೊಡಬೇಕು ಅಂತ ನೀವೇ ಕೆಳಗಡೆ ಕಮೆಂಟ್ನ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದರೆ, ನಿಮಗೆ ಇದರಿಂದ ಯಾವುದಾದ್ರೂ ಇನ್ಫಾರ್ಮೇಷನ್ ಗೊತ್ತಾಯಿತು ಅಂತ ಅಂದರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ಕೇವಲ ಒಂದು ಲೈಕ್ನ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಈ ವಿಡಿಯೋನ ಆದಷ್ಟು ಶೇರ್ನ ಮಾಡಿ, ಅವೇರ್ನೆಸ್ನ ಸ್ಪ್ರೆಡ್ ಮಾಡಿ.